ಹೋಗೋಣ ನಡಿಯು, ಹೋಗೋದ ಈಗ ನೋಡು, ನಾ ಮಾಡ್ತೇನೆ ಈಗ. ಇದೆಲ್ಲ ಐತಿ ನೀನು ಇದ್ರದ್ದೆಲ್ಲ ಜವಾಬ್ದಾರಿ ಐತೆ, ಅದಕ್ಕೆ ನಾ ಇಲ್ಲ ಅಂತೇನೆ ನೀ. ಅದಕ್ಕೆ ನೀ ಹಂಗ ನೀವು ಫ್ಲೈಟ್ ಬುಕ್ ಮಾಡೋಣಂತ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. Welcome back to our YouTube channel. ನಮ್ಮ ಚಾನೆಲ್ ಒಳಗೆ ಹೋಗೋಣ, ಏನೇನು ಮಾಡ್ತೀನಿ ನೋಡೋಣ. ಗಡಿಬಿಡಿ ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಒಳಗೆ ಏನೇನು ನಡ್ದದ ನೀವು ನೋಡಾಕ ರೆಡಿ ಇದೀರಿ? ಎಲ್ಲರೂ ರೆಡಿ ಇದ್ರ ಹೋಗೋಣ ನಡೀರಿ. ಏನು ಕೆಲಸ ತಗೊಂಡ್ ಕೂತು ನೋಡಿ ಚಿನ್ನು. ಈಗ ಎಕ್ಸಾಮ್ ಟೈಮ್ದಾಗ ಹೇಳಿದ್ದೆ ಅಲ್ಲ ನಾನು ನಿಮ್ಗೆ,
वो हुबरा मेन हुबरा म्हणजे
ಈ ರೀತಿ ಮಾಡ್ತಾರೆ ನೋಡಿ. ಆಮೇಲೆ ಊಟನೂ ಮಾಡೋದು ಬಿಟ್ಟು ಎಲ್ಲ ಕೆಲಸ ಈ ರೀತಿ ಮಾಡ್ತಾ ಇರ್ತಾರೆ ನೋಡಿ.
कडापामध्ये जास्तीत जास्त म्हणजे किती जाड आहे कडापाचं?
ಬಹಳ ಜವಾಬ್ದಾರಿ ಕೆಲಸ.
अशी उभे पाहिजे ते.
हां, सुब्रा. हां,
हाईटला किती पाहिजे?
ಅದ ಇದ್ರ ಜೇನು ಹುಳ ಅಲ್ಲಿ ತೆಗ್ದಿದಾರ.
थोडा निघलं निघलं तर निघतंय.
ಜೇನು ಹುಳ ಎಬಿಸಿ ಎಬಿಸಿ ಬಿಟ್ಟಾರ ಒಮ್ಮೆ ಸಡನ್ ಆಗಿ.
हां, निघलं तर निघू दे, नाही निघू तर नवीन बसवून घ्यायचं. ते मग ते साईज घेऊन टाकेल.
ಅಪಾರ್ಟ್ಮೆಂಟ್ ಒಳಗೆ ಜೇನು ಹುಳ ಅದ, ಜೇನು ಹುಳಗಳೆಲ್ಲ.
हां हां हां, ही साईज घेऊन टाकेल.
ಹಾ ಹಾ ಬರ್ತಾ ಇದೀವಿ. ಇಲ್ಲಿ ನೋಡಿ ಜೇನು ತೆಗೆದ ಎಲ್ಲ ಯಾವ ರೀತಿ ರೀ. ಬಂದ್ಬಿಡಿ ಒಳಗಡೆ, ಕಡಿಯೋದು ಬೇಡ, ಎಲ್ಲ ತಲೆ ಮೇಲೆ ಬಂದು ಕೂಡ್ತಾವ ಅವು ಒಮ್ಮೆ. ನೋಡಿ ಚಹಾ ಮಾಡ್ತಾ ಇದ್ದೀನಿ. ಟೈಮ್ ಎರಡೂವರೆ ಆಗೈತಿ. ಮತ್ತು ಚಿನ್ನು ಒಂದು ಕಪ್ ಹಾಲು ತೆಗೆದಿಟ್ಟಿದ್ದೀನಿ. ಟೈಮ್ ಆಗದ. ಚಿನ್ನು ಯಾವತ್ತಿನ ಊಟ ಮಾಡ್ತಾರೆ ನೋಡಿ, ಹಿಂಗೆ ಮಾಡ್ತಾರೆ ನೋಡಿ ಇವರು. ಊಟದ ಆಫೀಸ್ ಟೈಮ್ದಾಗ ಕೆಲಸ ತೊಗೊಂಡು ಬರ್ತಾರೆ. ಈ ಊಟದ ಟೈಮ್ದಾಗ ಕೆಲಸ ಮಾಡ್ಕೊಂಡು ಕುಂತ್ರೆ ಹೆಂಗೆ ಮಾಡೋದು ಹೇಳಿ ನೋಡೋಣ. ಊಟ ಕೊಡೋದು ಏನೇನು, ಒಂದು ಕಪ್ ಹಾಲಾದ್ರೂ ಕೊಡೋಣ. ಈಗ ವಿಕ್ಕಿನ ಫ್ರೆಂಡ್ ಅದಾನಂತ, ಅವ ಪರ್ಸಿದೆಲ್ಲ ಮಾಡ್ತಾನಂತ, ಅವ್ನು ಪರಿಚಯ ಮಾಡಿಕೊಟ್ರು. कैसे हो? कितना दिन बाद मिले आप? हाँ, ಚಾ ಕೊಡು ನಡೀರಿ. ಚಿನ್ನುಗ ಹಾಲಿದೆ ನೋಡಿ. ಎಕ್ಸಾಮ್ ಒಳಗೆ ಸಂಬಂಧ ಎಕ್ಸಾಮ್ ಒಳಗೆ ಹೇಳಿದ್ನಲ್ಲ ನಾನು ನಿಮ್ಗೆ, ಹಿಂಗದ ನೋಡಿ ನಮ್ಮ ಮನೆ ಒಳಗೆ.
तो इसका सीट, इसका सीट आता है अपने आप।
फ्रेम, वो फ्रेम कितना एम एम है वो?
वो अढ़ाई बाय डेढ़ का पाइप है, स्लाइडिंग जैसा होता है, इधर से बिठाना बाहर से,
हाँ हाँ,
अब इधर से बिठाना पड़ता है स्लाइडिंग।
ठीक है। और क्या और क्या बताना
ये एंगल बिठाना पूरा उधर पाइप कितना चाहिए सर? इतना हो गया है, इतना जाना चाहिए।
हाँ, इतने भी जाना है बस। हाँ,
बाकी का ये वाला जो है तो स्लाइडिंग हो जाता है बच्चा वाला, इतना स्लाइडिंग कर सकते हैं हम
ये अभी पोल आप इधर कितना डिस्टेंस रखेंगे? तो कुछ करने के लिए क्या?
लोग।
हाँ,
सौ स्क्वायर फीट है, सौ वैरायटीज है ऐसा
नहीं, ये ये करने वाला आदमी को बुलाए तो वो बता देगा हमको, आइडिया देगा।
तो बता दे।
ये सभी पेंट भी करना है, ये भी।
ಹ್ಞೂ
कंपाउंड
फेंसिंग करके ये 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 लेवल तक
बना सकते हैं, बना।
हाँ। कौन सा डिजाइन, क्या डिजाइन?
ಎಷ್ಟೊಂದು ಫಜೀತಿ ಆಗ್ಬಿಟ್ಟೈತಿ. ಹತ್ತು ಕಿಲೋ ಗೋಧಿ ಹಿಟ್ಟು ಬೀಸ್ಕೊಂಡು ಬಂದ್ವಿ. ಸುಜಾತನ್ ಕೆಲಸ ಹತ್ತು ಕಿಲೋ ಹಿಟ್ಟು, ಗೋಧಿ ಹಿಟ್ಟು ಜೋಳದ ಹಿಟ್ಟೊಳಗೆ ಹಾಕ್ಬಿಟ್ರ ಗಡ್ಬಡಿ ಮಾಡ್ಕೋತ.
ಗೋಧಿ ಗೋಧಿ ಹಿಟ್ಟು
ರೊಟ್ಟಿದ ಅವತಾರ ಏನಾಗೈತಿ, ರೊಟ್ಟಿನ ಅಂತ ಅನ್ಸೋಲ್ಲ, ಇವು ಜೋಳದ ರೊಟ್ಟಿನ ಅಂತ ಅನ್ಸೋ ಅನ್ಸೋತು. ಈ ಕಡೆ ಗೋಧಿ, ಈ ಕಡೆ ಜೋಳ.
ಚಪಾತಿ
ಮತ್ತು ನಾ ಬೈತೀನಂತ ಏನು ಮಾಡ್ಯಾಳ ಅಂಟಿ, ಗೊತ್ತಾಗ್ತೈತೆ ಬೈತಾರಂತ ಪಟ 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 ಆ ಹಿಟ್ಟು ತೊಗೊಂಡು ಏನು ಮಾಡ್ಯಾಳು, ಗೋಧಿ ಹಿಟ್ಟು ಪಟ್ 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 ಗೋಧಿ ಹಿಟ್ಟು ರವಾಗ ಹಾಕ್ಯಾಳ ತೆಗೆದು, ಜೋಳದ ಹಿಟ್ಟೊಳಗೆ ಮಿಕ್ಸ್ ಆಗಿದ್ದೆಲ್ಲ. ಮತ್ತೆ ಎರಡು ಮೂರು ದಿನ ಆಯ್ತು ಗಪ್ಪ ಕೂತಾಳ, ಏನೂ ಹೇಳೇನೇ ಇಲ್ಲ. ಇವತ್ತು ರೊಟ್ಟಿ ಮಾಡಕ್ಕೆ ಕೂಡ್ತೇನಿ, ಹಿಂಗ್ಯಾಕೆ ಆಗತ್ತಾವ ರೊಟ್ಟಿ ಅಂತ ನೋಡಿದ್ರೆ ಆಮೇಲೆ ಹೇಳತ್ತಾಳ, ಅಂಟಿರಿ ಹಿಂಗಾಗಿತ್ರಿ ಆ ದಿನ ಅಂತ.
ಸಾರಿ ಇರಲಿಲ್ಲ.
ಅಯ್ಯೋ ಪಾಪ್ರಿ ಅಂಟಿ, ಏನು ಮಾಡೋದ ಹಿಂಗೆ ಮಾಡಿದ್ನಿ ಅಂತಂದ್ರು. ಆಯ್ತು ತಗೋ, ನೆಕ್ಸ್ಟ್ ಟೈಮ್ ಮಾಡಬೇಡ, ನಿನಗೆ ಅದೇ ಡಬ್ಬಾ ಮೇಲೆ ಹೆಸರು ಬರ್ದು ಬರ್ದು ಕೊಡ್ತೇವಿ, ಏನಂತ ನೀ ನೋಡು ಮತ್ತು ನೋಡಿ ಹಾಕ ಅಂತಂದೆ. ಹ್ಞೂ ಅಂತಂದಳು.
ಒಂದು ಗೋಧಿ ಚಿತ್ರ ಅದಲ್ಲ.
ನಿಮ್ಮ ಮನೆಯೊಳಗೂ ಹಿಂಗೆ ಮಾಡ್ತಾರ, ನಿಮ್ಮ ಮನೆಯೊಳಗೂ ಇದೇ ಕತಿಗಳು ಅದಾವ. ಏನು ನನಗೆ ಏನು ನಮ್ದ ಮನೆಯೊಳಗೆ ಹಿಂಗೆ ಅಂತ ಅನಿಸ್ತಾ ಇದೆ ನನಗೆ. ಅಲ್ಲ ಏನು ನೋಡಿ ಪಾಪ ಚಿನ್ನು ಹಂಗೆ ರೊಟ್ಟಿ ತಿಂತಾ ಇದ್ದಾರೆ. ಸಮೂ ಅಂತೂ ನನಗೆ ಬೇಡನ ರೊಟ್ಟಿ, ನಂಗೆ ಅನ್ನ ಸಾರು ತಿಂತೇನಂತ ಅನ್ನ ಸಾರು ಮತ್ತೆ ಏನು ಹೊಡ್ಯಾತಾಳ ನೋಡಿ ಇಲ್ಲಿ ಇಲ್ಲಿ ನೋಡಿ. ಮತ್ತು ಮೊನ್ನೆ ಅವಳ ಅಂದಾಳ, ಅಮ್ಮ ಗೋಧಿ ಹಿಟ್ಟು ಒಳಗೆ ಜೋಳದ ಹಿಟ್ಟು ಹಾಕಿ ಮಾಡಕ್ಕೆ ಬರೋದಿಲ್ಲ ಅಮ್ಮ ಅಂತಂದಳು. ಮತ್ತು ಹಂಗಾಯ್ತು, ತಿಂದು ನೋಡಿದ್ಲು, ಮತ್ತು ಏನಾಯ್ತು? ಆ
ನಾ ಲಟ್ಸಾಕ್ ಹೇಳಿದ್ದೆ ಅದು.
ಏನ ಲಟ್ಸು ಬಡಿ ಏನಾದರೂ ಮಾಡಿ ಹಿಂಗೆ ನೋಡಿ ಟೇಸ್ಟ್ ಹೆಂಗ ಅನ್ಸ್ತು ನಿಂಗೆ?
ಹ್ಮ್ ರೊಟ್ಟಿ ಏನು ಹೊಲ್ಸು ಅನ್ಸಿಲ್ಲ, ಅದ್ರ ಜೊತೆ ಪಲ್ಯ ಇಲ್ಲ ಅದ್ಕ ನಂಗೆ ತಿನ್ನಕ್ಕೆ ಸಾರ ಜೊತೆ ಅನ್ನ ತಿಂತಾರ, ರೊಟ್ಟಿ ಮತ್ತು ಸಾರ ಮತ್ತೆ
ಸಾರ ಶೇಂಗಾ ಚಟ್ನಿ ತಿಂದಿಲ್ಲ ಅವಾಗಾದ್ರೂ ಅನಿಸ್ತೇನಿಲ್ಲ ಹೆಂಗೆ
ಅದು ಕರೆಕ್ಟ್ ಅನ್ಸೋದು.
ಅನ್ಸೋದಿಲ್ಲ. ಓಕೆ ಮಾ, ಆಯ್ತು ಆಯ್ತು. ರೇ ಏನೆಲ್ಲ ಕೆಲಸಗಳು ತಗೊಂಡು ಕೂತಿದ್ದೀರಾ, ಇಷ್ಟೆಲ್ಲ ಕೆಲಸಗಳು ಇದು ಆಫೀಸದ ಜವಾಬ್ದಾರಿ ಒಳಗೆ ಮತ್ತೆ ಇಷ್ಟೊಂದು ಕೆಲಸ ಇದೆಲ್ಲ. ಹಾಂ ಪಾಪ ಹುಡುಗಿ ಎಕ್ಸಾಮ್ ಟೈಮ್ದಾಗ ಏನಿದೆ ಎಲ್ಲ ಎಷ್ಟೊಂದು ಕಿರಿಕಿರಿ.
ರಿಟೈರ್ಮೆಂಟ್
ಹಾಂ ಎಕ್ಸಾಮ್ ಟೈಮ್ದಾಗ ಅವರು ಫ್ರೀ ಇರ್ತಾರೆ ಏನು ಕೆಲಸ ಮಾಡೋರ?
ಇಲ್ಲ.
ಹಾಂ
ಅದಕ್ಕೆ ನಾವು ವರ್ಷದಾಗ ಓದ್ತಿರ್ತೇನೆ, ಹಿಂಗೆ ನೋಡಿದ್ರೆ ಯಾಕೆ ಓದ್ತಿ ಯಾಕೆ ಓದ್ತಿ ಅಂತ ಹಂಗೆ ಮಾಡ್ತೈತಿ.
ಆಯ್ತು ಅಮ್ಮ, ವರ್ಷ ಅಂದರೆ ಏನು ನೋಡು ನೋಡು ಮಟ್ಟ ಆಗ್ತದ. ಓದ್ ನೀನು, ಯಾಕಂದ್ರೆ ಓದೋ ವಯಸ್ಸೈತಿ, ಮಾಡ್ಬೇಕಂತ ಹುಮ್ಮಸ್ಸು ಐತಿ, ಒಂದು ಗುರಿ ಐತಿ. ಮತ್ತು ಹಿಂದೆ ನಿಮ್ಮ ಅಪ್ಪಾಜಿ ಗುರು ಅದಾರ. ಬಂದು ನೋಡಿ ಚಿನ್ನು ಬಾಲ ಅப்புறம் ಹೆಂಗೈತೆ ಆ್ಯಪಲ್?
ಹ್ಮ್
ಹೆಂಗೈತೆ ಆ್ಯಪಲ್? ಸ್ವೀಟ್ ಐತ್ಲ ಭಾಳ. ಅಲ್ಲಿ ನಾವು ಕಾಶ್ಮೀರ್ ಆ್ಯಪಲ್ ತಿಂದಿದ್ವಿ, ಹಂಗೆ ಐತಿ. ಏನು ಬೇರೆ ಟೈಪ್ ಅನ್ಸತೈತಿ? ಫರ್ಕ್ ಏನಾದರೂ ಅನಿಸ್ತು ಏನು?
ಕಾಶ್ಮೀರ.
ಇದು ಸಿಗೋದು ಕಷ್ಟ.
ಹ್ಞೂ ಹ್ಞೂ ಕಾಶ್ಮೀರ್ ಟೈಪ್ ಅಂತ ಹಿಂಗೆ ರಸ ಅದು ಏನು ಅನಿಸ್ಲಿಲ್ಲಲ್ಲ? ಹಾಂ, ಅದು ಚಲೋ ಅದ, ಹುಳಿ ಅಂಶ ಏನಿಲ್ಲಲ್ಲ. ಆಯಿತು. ಪಾಪ ಅಭ್ಯಾಸ ಮಾಡ್ತಾ ಇದ್ದ. ನಾನು ಹೋಗಿ ಆ್ಯಪಲ್ ಕೊಟ್ಟೆ. ಅವನ ಕಡೆಯಿಂದ ಒಂದು ಶಾರ್ಟ್ಸ್ ಮಾಡ್ಕೊಂಡೆ ಬಂದೆ. ಆಮೇಲೆ ಶಾಂಭವಿ ಒಂದು ಆ್ಯಪಲ್ ಪೀಸ್ ಕೊಡೋಣ, ಅವಳು ಕೊಟ್ಟಿದ್ದೀನಿ ಕಟ್ ಮಾಡೋದು. ಅವಳು ಸ್ವಲ್ಪ ವಿಡಿಯೋ ಮಾಡಿದ್ಲು. ಎಷ್ಟೊಂದು ಕಷ್ಟ, ಎಷ್ಟೊಂದು ಇದಿರ್ತದೆ. ಒಂದು ವಿಡಿಯೋ ಮಾಡ್ಬೇಕು, ಅವ್ರಿಗೆ ಕರ್ಕೊ ಇವ್ರಿಗೆ ಕರ್ಕೊ. ನಾವು ಇದ್ರಕ್ಕೆ ಮಾಡ್ಬೋದು, ಆದರೂ ಶಾರ್ಟ್ಸ್ಗೆ ಒಬ್ರು ಮಾಡೋರು ಬೇಕಾ ವಿಡಿಯೋ. ಅಂದರೆ ಹಿಂಗೆ ಕೈಯಾಗ ತೊಗೊಂಡು ಮಾಡಕ್ಕೆ ನಡೀತದ ವಿಡಿಯೋಗದು, ಖರೆ ಶಾರ್ಟ್ಸ್ಗೆ ಒಬ್ರು ಬೇಕಾ. ಈಗ ಶಾಂಭವಿಗೆ ಇದು ಕೊಡೋಣ. ಯಾವ ರೀತಿ ಗುಬ್ಬಿ ಅಭ್ಯಾಸ ಕೂತಿದ್ದಾಳೆ, ಹೆಂಗೆ ಮುಖ ಮಾಡಿದ, ಏನು ಮಾಡಿದ. ಈಗ ನಂಗೆ ಅವಾಗಿಂದ ಬೈದೋಗಿದ್ದಾಳ. ಎಲ್ಲ ಅಲ್ಲಿ ಮಾಡ್ಬೇಕಾದ್ರೆ ಶಾರ್ಟ್ಸ್ ಒಳಗೆ ಏನು ನಿಮ್ಗೆ ಗೊತ್ತಾಗಿಲ್ಲ ಅದ. ಮತ್ತು ಈಗ ಹಂಗೆ ತಿಂತಾಳ ನೋಡಿ.
ಅದ್ರೊಳಗೆ ತಿಂದೆ ಫುಲ್ ಬಾಯಾಗ ಹಿಂಗೆ ಒಳಗೆ ಹೋಗಿತ್ತು.
ಹೌದಾ? ಈಗ ಮತ್ತು ಚಲೋ ಅದಾವ ಅನ್ನತ್ತಿದ್ ನೋಡಿ ಅಪ್ಪು ಆ್ಯಪಲ್ ಟೇಸ್ಟ್ ಅದಾವ ಅಂದ ತಿನ್ನು.
ಹ್ಮ್.
ಅಪ್ಪನೂ ಇಷ್ಟ ಆಯ್ತು, ಅಪ್ಪನೂ ತಿಂದ್ರ. ತಿನ್ನು. ದೊಡ್ಡ ಆ್ಯಪಲ್ ಐತಿ ಒಂದು ಪೂರ್ತಿ, ಇಷ್ಟು ದೊಡ್ಡ ದೊಡ್ಡ ಭಾಳ ಅದಾವ. ಇದು ಹೆಂಗೆ ಸ್ವೀಟ್ ಐತಿ, ಹೆಂಗೆ ನಿನಗೆ ಹೆಂಗೆ ಕಾಶ್ಮೀರದ ಆ್ಯಪಲ್ ಹಂಗೆ ಅನ್ಸಿತು ಏನು? ಹಂಗೆ ಟಸ್ಕ ಹಚ್ಕೊಂಡು ಹಂಗೆ ಮಾಡಬಾರ್ದ. ನಿಂಗೆ ಕಾಶ್ಮೀರದ ಆ್ಯಪಲ್ ತಿಂದ ನೆನಪು ಬಂತು ಏನು? ಕಾಶ್ಮೀರ್ಗೆ ಹೋಗಿ ಅಂದ್ರೆ ಕಾಶ್ಮೀರ್ಗೆ ಹೋಗಿ ಅಲ್ಲೇ ಕೂತ ಗಿಡದಾಗ ತಿನ್ ತಿನ್ನೋ ಹಂಗಾಗೈತೆ ನಿಂಗೆ ಈಗ.
ಅದ ಬೇರೆ ಇದ್ದಾವೆ. ಫ್ಲೈಟ್ ಬುಕ್ ಮಾಡಿ.
ಫ್ಲೈಟ್ ಬುಕ್ ಮಾಡ್ಲೇನ? ಅಷ್ಟು ದೊಡ್ಡೊಳಗ್ಬಿಟ್ಟಿಯ ಈಗ.
ನೀ ಇಲ್ಲ ಅಂತ ಹೊತ್ತ.
ಇಲ್ಲ, ನಾ ಹೋಗೋಣ ನಡಿಯು, ಹೋಗೋದ ಈಗ ನೋಡು, ನಾ ಮಾಡ್ತೇನೆ ಈಗ. ಇದೆಲ್ಲ ಐತಿ ನೀನು, ಇದ್ರದ್ದೆಲ್ಲ ಜವಾಬ್ದಾರಿ ಐತೆ, ಅದಕ್ಕೆ ನಾ ಇಲ್ಲ ಅಂತೇನೆ ನೀ. ಅದಕ್ಕೆ ನೀ ಹಂಗ ನೀವು ಫ್ಲೈಟ್ ಬುಕ್ ಮಾಡೋಣಂತೆ. ಓಕೆ ಓಕೆ ಆಯ್ತು ತಗೊಳ್ಳಿ. ಓಕೆ ಮಾ, ಅಭ್ಯಾಸ ಮಾಡು, ನಿಂಗೆ ಸುಳ್ಳ ಕಿರಿಕಿರಿ ಮಾಡೋದು ಬೇಡ. ಮತ್ತೆ ಒಂದು ಎಕ್ಸಾಮ್ ಐತಿ ಇನ್ನೂ, ಪ್ರಾಕ್ಟಿಕಲ್ ಇನ್ನೂ ಆಮೇಲೆ ಅದಾವಲ್ಲ. ಆಯ್ತು ಆಯ್ತು ಮಾಡು. ಯಾರ್ಯಾರು ಬಂದರು, ಏನೇನು ಮಾಡ್ತಾರೆ ಚಿನ್ನು, ಏನೇನು ಕೆಲಸಗಳು ಅದಾವ ನೋಡ್ತಾ ಇದ್ದೀರಾ. ಎಕ್ಸಾಮ್ ಟೈಮಲ್ಲಿ ನಮ್ಮ ಮನೆ ಒಳಗೆ ಹಿಂಗೆ ಇರ್ತಾವೆ ನೋಡಿ ಕೆಲಸ. ಎಷ್ಟು ಮಾಡಿದ್ರು ನಮ್ಮ ಕೆಲಸ ಮುಗಿಯಲ್ಲ. ಎಲ್ಲ ಗೇಟ್ ರಿಪೇರಿ ಮಾಡಿಸ್ಬೇಕು, ಮತ್ತು ಅದೆಲ್ಲ ನಮ್ಮ ಮನೆಯವರಾದರೂ ಈ ವಿಡಿಯೋ ಒಳಗೆಲ್ಲ ಹೇಳಿದ್ದಾರೆ ಏನೇನು ಮಾಡ್ಬೇಕಂತ. ನೋಡ್ರಿ ನೀವು, ನಿಮಗೆ ಸರಿ ಅನಿಸ್ತದ ನಾವು ಮಾಡಿದ್ದು ವಿಡಿಯೋಗಳು ಸರಿ ಅನಿಸ್ತದ ಲೈಕ್ ಮಾಡಿರಿ, ಮತ್ತು ನಿಮ್ಮ ಎಲ್ಲ ಎಲ್ಲರಿಗೂ ಶೇರ್ ಮಾಡಿರಿ, ಮತ್ತು ಎಲ್ಲರಿಗೂ ಕಮೆಂಟ್ ಮಾಡೋಕೆ ಹೇಳ್ರಿ, ಮತ್ತು ವಿಡಿಯೋಗಳು ಸಬ್ಸ್ಕ್ರೈಬ್ ಮಾಡಿಸ್ಕೊಡ್ರಿ, ಮತ್ತು ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ, ಮನೆ ಮಗಳನ್ನು ಸಪೋರ್ಟ್ ಮಾಡಿ. ಹಿಂಗೆ ನಿಮ್ಗೆ ಒಳ್ಳೆ ಒಳ್ಳೆ ವಿಡಿಯೋಗಳು ತೊಗೊಂಬರ್ತೀನಿ. ಶಾರ್ಟ್ಸ್ಗಳು ಎಲ್ಲ ಬಿಡ್ತಾ ಇದೀವಿ, ಎಷ್ಟಾಗ್ತದೆ ಅಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಒಳ್ಳೆ ಒಳ್ಳೆ ಶಾರ್ಟ್ಸು ನಿಮ್ಗೆ ತೊಗೊಂಬರ್ತೀವಿ ನಾವು. ರಿಮೇಕ್ ಸಾಂಗು ತೊಗೊಂಬರೋರದೇವಿ, ಅದು ಮಾಡೋಣ ಅಂತ ಪ್ರಯತ್ನ ಮಾಡೋ, ಅದು ರಿಮೇಕ್ ಸಾಂಗ್ಗಳು ಮಾಡೋದಂತ ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗ್ತದ.
ಮತ್ತು ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ. ಈ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ಭಾಳ ಧನ್ಯವಾದ ನೋಡಿ. ಮತ್ತು ನೀವೆಲ್ಲರೂ ಏನಿರಬೇಕು, ಖುಷಿಯಿಂದ ಇರಬೇಕು, ಪ್ರೀತಿಯಿಂದ ಇರಬೇಕು, ನಗ್ನಗ್ತಾ ಇರಬೇಕು. ಯಾರ ಜೊತೆ ಇರ್ತಾರಲ್ಲ ಅವ್ರ ಜೊತೆ ಜಗಳ ಅಂತೂ ಮಾಡಕ್ಕೆ ಹೋಗಬೇಡಿ. ಎಷ್ಟಾಗ್ತದಲ್ಲ ಅಷ್ಟು ಪ್ರೀತಿಯಿಂದ ಇರಿ. ಎಷ್ಟು ದಿನದ ಇದು, ಎಷ್ಟು ಜೀವನ ಎಷ್ಟು ಕ್ಷಣಿಕದ, ಯಾವಾಗ ಎಲ್ಲಿರ್ತೀವಿ ಯಾವಾಗ ಎಲ್ಲಿರ್ತೀವಿ ಗೊತ್ತಿಲ್ಲ. ಅದಕ್ಕೆ ಎಲ್ಲರೂ ಪ್ರೀತಿಯಿಂದ ಆರಾಮಾಗಿ ಖುಷಿಯಿಂದ ಇರೋಣ. ಮತ್ತು ನಾವು ಅವ್ರಿಗೂ ಖುಷಿಯಾಗಿ ಇಡಕ್ಕೆ ನಮ್ಗೆ ಎಷ್ಟಾಗ್ತದೆ ಅಷ್ಟು ಪ್ರಯತ್ನ ಮಾಡೋಣ.